ಕಂಟಿನ್ಯೂಸ್ ಕೆಲಸಗಳಿಂದ ತುಂಬ ಸುಸ್ತಾಗಿತ್ತು ಅನಿಸ್ತು. ಹಾಗಾಗಿ ತುಂಬ ಕ್ಯೂಟ್ ಅನಿಸ್ತಿತ್ತು ಇವತ್ತು ರಂಗೋಲಿ ಮಾತ್ರ. ನಿಮಗೆಲ್ಲ ಹೇಗೆ ಕಾಣಿಸ್ತಿದೆ ಅಂತ. ಯಾಕೆ ಚಟ್ನಿ ರೆಡಿ ಆಯಿತು. ಈ ಚಟ್ನಿ ಇಡ್ಲಿ ಜೊತೆ ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿತ್ತು. ಟ್ರೈ ಮಾಡಿ ನೋಡಿ.
ಸಾಬುದಾನಿ ಇದು ನಾನು ಇಲ್ಲಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ.
ಹೇಳಿ ಇದಕ್ಕೆ ಬೇಕಿದ್ರೆ ನೀವು ತುಪ್ಪದಲ್ಲಿ ಹುರಿದಿರೋ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನು ಬೇಕು.
ವಕ್ರ ಪಕ್ರ ತೂತು ಡ್ಯಾಮೇಜು ಎಲ್ಲ. ಹಾಂ, ಕೊಲೆ ಬಸವ.
ನೀವೆಲ್ಲಿಂದ ಅಡುಗೆ ಕಲ್ತ್ರಿ ಇಷ್ಟು ಚೆನ್ನಾಗಿ, ಯಾಕ ನೀವು ಹೇಗೆ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡ್ತಾನೆ ಇದ್ದೆ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶುಕ್ರವಾರದ ವ್ಲಾಗ್. ಶುಕ್ರವಾರ ಅಂದ ತಕ್ಷಣ ನಾರ್ಮಲಾಗಿ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕೋದು ಇದ್ದೇ ಇರುತ್ತಲ್ವ, ಹಾಗಾಗಿ ರಂಗೋಲಿ ಹಾಕ್ತಾ ಕೂತಿದ್ದೀನಿ. ಇನ್ನು ಇವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾನು ಇನ್ನೂ 2 ದಿನ ವ್ಲಾಗೇ ಮಾಡೋದಕ್ಕಾಗಲಿಲ್ಲ. ಮಂಗಳವಾರ ವ್ಲಾಗ್ ಎಂಡ್ ಮಾಡಿದ್ದಷ್ಟೇ. ಬಟ್ ಇನ್ನು ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ನನಗೂ ಕೂಡ ಬಾಡಿ ಪೇಯ್ನು ಹಾಗೆ ಕಂಟಿನ್ಯೂಸ್ ಕೆಲಸಗಳಿಂದ ತುಂಬ ಸುಸ್ತಾಗಿತ್ತು ಅನಿಸ್ತು. ಹಾಗಾಗಿ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಇನ್ನು ಇವತ್ತು ಪೂಜೆನೂ ಮಾಡಬೇಕು, ಹಾಗೆಯೇ ಪೂಜೆ ಮಾಡೋದ್ರ ಜೊತೆಗೆ ವ್ಲಾಗ್ನೂ ಮಾಡಬೇಕು ಅಂತ ಅನಿಸ್ತು ನನಗೆ. ಪೂಜೆ ಮಾಡೋದು ಹಾಗೆ ವಿಡಿಯೋ ಮಾಡೋದು, ವ್ಲಾಗ್ ಮಾಡೋದು ಕೂಡ ಸೇಮ್ ಆಗಿಬಿಟ್ಟಿದೆ ನನಗೆ. ಪೂಜೆ ಮಾಡೋದು ಮಿಸ್ ಮಾಡೋಕ್ಕೂ ಮನಸ್ಸಾಗೋದಿಲ್ಲ, ವ್ಲಾಗ್ ಮಾಡೋದು ಮಿಸ್ ಮಾಡೋದಕ್ಕೂ ಮನಸ್ಸಾಗೋದಿಲ್ಲ. ಕಳೆದ ವಾರ ಎಲ್ಲ ಪೂಜೆನೇ ಮಾಡೋದಕ್ಕಾಗಲಿಲ್ಲ. ಹಾಗೆಯೇ ವ್ಲಾಗು ಕೂಡ 2 ದಿವಸದಿಂದ ಮಾಡದೇ ಇರೋದ್ರಿಂದ ಬೇಜಾರು ಅನಿಸ್ತಿತ್ತು. ಹಾಗಾಗಿ ಇವತ್ತು ವ್ಲಾಗ್ನೂ ಕೂಡ ಮಾಡೋಣ, ಹಾಗೆ ಜೊತೆಗೆ ಪೂಜೆನೂ ಮಾಡೋಣ ಅಂತ ಹೇಳಿಬಿಟ್ಟು ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡಿ ಹಾಗೆ ಪೂಜೆಗೂ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಕಳೆದ ಶುಕ್ರವಾರ ಪೂಜೆ ಮಾಡೋದಕ್ಕಾಗಿರಲಿಲ್ಲ, ನನ್ನ ಮಂತ್ಲಿ ಡೇಟ್ ಇದ್ದಿದ್ದರಿಂದಾಗಿ ಈ ಶುಕ್ರವಾರ ಮನಸ್ಫೂರ್ತಿ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಇನ್ನು ರಂಗೋಲಿ ಹಾಕಿ ಮುಗಿಸ್ಬಿಡೋಣ ಫಸ್ಟಿಗೆ ಅಂತ ಹೇಳಿ ಕಮಲ ಹೂವಿನ ಡಿಸೈನ್ ರಂಗೋಲಿ ಹಾಕ್ತಾಯಿದ್ದೆ. ಪುಟ್ಟದಾಗಿ ಹಾಕಿದೆ, ತುಂಬ ಕ್ಯೂಟ್ ಅನಿಸ್ತಿತ್ತು ಇವತ್ತು ರಂಗೋಲಿ ಮಾತ್ರ. ನಿಮಗೆಲ್ಲ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಲರ್ ಅಂತ ಹೇಳಿ ಜಾಸ್ತಿ ಕಲರ್ ಯಾವುದನ್ನು ಫಿಲ್ ಮಾಡೋದಕ್ಕೆ ಹೋಗಲಿಲ್ಲ. ಆಸೆ ಇತ್ತು ಫಿಲ್ ಮಾಡಬೇಕು ಅಂತ, ಬಟ್ ಟೈಮ್ ಆಗ್ತಿತ್ತು, ತುಂಬ ಫಾಸ್ಟಾಗಿ ಹಾಕೋದಕ್ಕಾಗಲಿಲ್ಲ ಅನಿಸ್ತು. ಅದಕ್ಕೋಸ್ಕರ ಟೈಮ್ ಆಗಿಬಿಡುತ್ತೆ, ಬೇಡ ಕಲರ್ ಫಿಲ್ ಮಾಡೋದು, ಹಾಗೇ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿದೆ. ಕಲರ್ ಫಿಲ್ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅನಿಸ್ತು. ಬಟ್ ಇನ್ನೊಮ್ಮೆ ಇದೇ ರಂಗೋಲಿ ಹಾಕಿ ಬೇಕಾದ್ರೆ ಕಲರ್ ಹಾಕಿದ್ರೆ ಆಯಿತು ಯಾವಾಗಲಾದರೂ ಅಂತ ಹೇಳಿ ಹಾಕಿದೆ. ಇನ್ನು ಗ್ರೀನು ಮತ್ತು ಪಿಂಕ್ 2 ಕಲರ್ನು ಮಿಕ್ಸ್ ಮಾಡಿ ಡಾಟ್ಸ್ಗಳನ್ನ ಇಟ್ಟೆ. ಇನ್ನು ಜೊತೆಗೆ ನನ್ನ ಫೇವ್ರೇಟ್ ಕಲರ್ ರೆಡ್ಡು ಮತ್ತು ಎಲ್ಲೋ ಇಲ್ಲದೇ ನಂಗೆ ರಂಗೋಲಿ ಕಂಪ್ಲೀಟ್ ಅನಿಸಲ್ಲ. ಹಾಗಾಗಿ ಅದನ್ನು ಕೂಡ ಅಲ್ಲಲ್ಲಿ ಹಾಕಿ ಇದಿಷ್ಟು ಕಲರ್ ಹಾಕಿ ಈ ರೀತಿ ರಂಗೋಲಿ ಹಾಕಿದ್ದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹೋಗೋದು, ಕಲರ್ ತರೋದು, ಹಾಕೋದು, ಅದು ತರೋದು, ಇದು ತರೋದು ಮಾಡಿಕೊಂಡು ರಂಗೋಲಿ ಹಾಕಿ ಮುಗಿಸ್ದೆ. ಇನ್ನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕಾಗಿತ್ತು. ಇಡ್ಲಿ ಇಟ್ಟಿತ್ತು, ಹಾಗಾಗಿ ಇಡ್ಲಿ ಜೊತೆಗೆ ಕಡಲೆ ಬೀಜದ ಚಟ್ನಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಅದರ ರೆಸಿಪಿನೂ ಕೂಡ ಶೇರ್ ಮಾಡೋಣ ಹಾಗೆ ಜೊತೆಗೆ ಅಂತ ಹೇಳಿ ನಾನು ಅದನ್ನು ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ಕಡಲೆ ಬೀಜದ ಚಟ್ನಿ ಅಂದರೆ ಮೇಯ್ನಾಗಿ ಕಡಲೆ ಬೀಜ ಇರಲೇಬೇಕಲ್ವ. ನಾನು ಹಾಫ್ ಕಪ್ಪಷ್ಟು ಕಡಲೆ ಬೀಜನ ತೆಕ್ಕೊಂಡು ಬಟ್ಲಲ್ಲಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಕಲರ್ ಚೇಂಜ್ ಆಗೋವರೆಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ತುಂಬ ಹೈ ಫ್ಲೇಮ್ ಆಗೋದ್ರೆ ಕರ್ಗಾಗ್ಬಿಡುತ್ತೆ, ಎಲ್ಲ ಸೀದೋಗ್ಬಿಟ್ಟಿರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಒಂದು ತಟ್ಟೆನಲ್ಲಿ ತೆಗೆದಿಟ್ಕೊಳ್ಬೇಕು. ತಟ್ಟೆನಲ್ಲಿ ತೆಗೆದಿಟ್ಕೊಂಡಾದ್ಮೇಲೆ ಅದು ಸ್ವಲ್ಪ ಹೊತ್ತು ಆರಿದ್ರೆ ಅದರಲ್ಲಿರೋ ಸಿಪ್ಪೆ ಎಲ್ಲ ಬಿಟ್ಟು ಬರುತ್ತೆ. ಬಟ್ ಆರಲಿಲ್ಲ ಅಂದರೆ ಅದು ಸಿಪ್ಪೆ ತೆಗೆಯೋದಕ್ಕೆ ಕಷ್ಟ ಆಗುತ್ತೆ. ಅದನ್ನು ಸಿಪ್ಪೆ ತೆಗೆದಿಟ್ಕೊತೀನಿ ನಾನು. ನೆಕ್ಸ್ಟಿಗೆ ಮತ್ತೆ ಅದೇ ಪಾತ್ರೆಯಲ್ಲಿ ನಾನು ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಜೊತೆಗೆ ಅರ್ಧ ಈರುಳ್ಳಿ, ಹಾಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಜೊತೆಗೆ 4 ಎಸ್ಲಷ್ಟು ಬೆಳ್ಳುಳ್ಳಿನ ಹಾಕಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಇದೇ ಟೈಮಲ್ಲಿ ನಾವು ಕಡಲೆ ಬೀಜನ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಒಂದು ಇಡಿಯಷ್ಟು ಹುರ್ಗಡ್ಲೆನೂ ಕೂಡ ಇದೇ ಟೈಮಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಜೊತೆಗೇ ಹುಣಸೆ ಹಣ್ಣು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಪುದೀನ ಸೊಪ್ಪು ಇರಲಿಲ್ಲ, ಇದ್ದರೆ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇದು ಇಷ್ಟನ್ನು ಹಾಕಿ ಒಂದು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಕಡಲೆ ಬೀಜದ ಚಟ್ನಿಗೆ ತೆಂಗಿನಕಾಯಿ ಹಾಕೋದಿಲ್ಲ, ಬಟ್ ನನಗೆ ತೆಂಗಿನಕಾಯಿ ಹಾಕಿ ಮಾಡಿದ್ರೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದು ಸ್ವಲ್ಪ ಹೊತ್ತು ಆರೋದಕ್ಕಿಟ್ಟು ಅದನ್ನೆಲ್ಲ ಅದನ್ನು ಕೂಡ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಹಾಗೆ ರುಚಿನ ನಾವು ಎಲ್ಲೂ ಕೂಡ ಸಾಲ್ಟನ್ನ ಫ್ರೈ ಮಾಡೋದಕ್ಕೆ ಹಾಕಿಲ್ಲ, ಹಾಗಾಗಿ ಇದೇ ಟೈಮಲ್ಲಿ ನಾವು ಸಾಲ್ಟ್ ಟೇಸ್ಟ್ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ತೆಳುವಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಇಡ್ಲಿ ಜೊತೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದನ್ನು ರುಬ್ಬಿದಾದ್ಮೇಲೆ ಇದಕ್ಕೆ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಮಾತ್ರ ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಬೇಕಿದ್ರೆ ನೀವು ಉದ್ದಿನಬೇಳೆ, ಕಡಲೆಬೇಳೆ ಬೇಕಿದ್ದರೂ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಬೋದು. ಇನ್ನು ಈಸಿಯಾಗಿ ಚಟ್ನಿ ರೆಡಿ ಆಯಿತು. ಈ ಚಟ್ನಿ ಇಡ್ಲಿ ಜೊತೆ ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿತ್ತು. ಟ್ರೈ ಮಾಡಿ ನೋಡಿ ಒಮ್ಮೆ. ಇನ್ನು ಚಟ್ನಿ ರೆಡಿ ಆಯ್ತಲ್ವಾ, ಬಿಸಿ ಬಿಸಿ ಇಡ್ಲಿ ಮಾಡಬೇಕಲ್ವಾ ಅಂತ ಹೇಳಿಬಿಟ್ಟು ಇವಾಗ ಇಡ್ಲಿ ಮಾಡಿಬಿಡೋಣ ಅಂತ ಹೇಳಿ ಫಸ್ಟಿಗೆ ಇಡ್ಲಿಗೆ ಇಡ್ತಾ ಇದ್ದೆ. ಇನ್ನು ಸಾನುಗೂ ಕೂಡ ಇಡ್ಲಿ ಮಾಡಿ ಹಾಕೊಟ್ಟೆ.
ಚೆನ್ನಾಗಾಯ್ತಾ?
ಚಟ್ನಿ ಚಟ್ನಿ ಅಲ್ಲೇ ತಿಂದಿದ್ದೀನಿ.
ಹಾಂ,
ಚಟ್ನಿ ಅಲ್ಲಿ ತಿಂದಿದ್ದೀನಿ ಅಂದರೆ ರೆಡ್ ಕಲರ್ ತಿಂದಿದ್ದೀನಿ.
ಅದೇ ಕಡಲೆ ಬೀಜದ ಚಟ್ನಿ ಅಂದರೆ
ಸಾಂಬಾರು ಮಾಡ್ತೀನಿ.
ಸಾಂಬಾರು ಇನ್ನೊಂದು ದಿನ ಮಾಡ್ತೀನಿ, ಸಾಂಬಾರು ತಗೋ ಆಯಿತು. ನಮ್ಮ ಕನುಷಿಗೆ ಚಟ್ನಿ ಮಾಡಿದ ದಿನ ಸಾಂಬಾರು ಬೇಕು ಅನ್ಸುತ್ತೆ, ಸಾಂಬಾರು ಮಾಡಿದ ದಿನ ಚಟ್ನಿ ಬೇಕು ಅನ್ಸುತ್ತೆ ಅಲ್ವೇನೆ? ಆದರೆ ಸ್ಕೂಲ್ಗೆ ಹಾಕೋದು ಸ್ವಲ್ಪನೂ ಖಾಲಿಯಾಗಿರಲ್ಲ ಸಾಂಬಾರು, ಹಂಗೆ ಇರುತ್ತೆ. ಹೆಂಗೈತೆ ಚಟ್ನಿ?
ಅಷ್ಟೊಂದು ಇಲ್ಲಾಂದ್ರೆ ವೈಟ್ ಆಗಿ ಡಿಫ್ರೆಂಟ್ ಆಗುತ್ತೆ ತಿನ್ನೋಕ್ಕೆ.
ವೈಟಾಗಿ
ಡಿಫ್ರೆಂಟ್.
ಡಿಫ್ರೆಂಟಾಗಿ ಕರೆಕ್ಟಾಗಿ ಕೂತ್ಕೋಕನು ನೀನು. ಏನು ನೀನು ನಮ್ಮ ಕನುಷಿ ಊರಲ್ಲಿ ಉಟ್ಬೇಕಾಯ್ತು.
I'm buffalo.
ಹಾಂ,
I'm buffalo. ನೀನು ಕೇಟಲ್ಲ.
ಎಮ್ಮೆ ಯಾವಾಗಿಂದ ಎಮ್ಮೆ ನೀನು? ನೀನು ಎಮ್ಮೆನೇ ಅದು ಹೊಲದಲ್ಲಿ ಬಿಟ್ಟು ಸಾಕಬೇಕು.
ನಾನು ಎಮ್ಮೆ ಅಂದರೆ ನೀನು ನಮ್ಮ ಅಮ್ಮ ಅಲ್ಲ, ನೀನು ಆಗಿರ್ಬೇಕು.
ಲೇ ರಂಗಿ, ಇನ್ನು ನೋಡ್ಸಂತು ಹೆಂಗ್ ವಾದ ಮಾಡ್ತಾವಳೆ. ಹಿಂಗೆ ವಾದ ಮಾಡು, ಕೌಂಟ್ರ್ ಕೊಡು ಅಂದರೆ ಚೆನ್ನಾಗಿ ಕೊಡ್ತಾಳೆ. ನಾನು ಸ್ನಾನ ಮುಗಿಸಿ ಕೆಲಸ ಎಲ್ಲ ಮುಗಿಸಿದ್ದಾಯ್ತು, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇವಳನ್ನ ಕಳಿಸಿ ನೈವೇದ್ಯಕ್ಕೆ ಅದೇ ಹೇಳ್ದಾಗೆ ಸ್ವೀಟ್ ಏನಾದರೂ ಮಾಡ್ತೀನಿ. ಇವಾಗ ಬಂದಾಗ ಕೊಡ್ತೀನಿ.
ನನಗೆ
ಇದು ಏನಂತ ತಿನ್ಕೊಳ್ಳಲ್ಲ, ಸ್ನ್ಯಾಕ್ಸ್ಗೆ ಏನು ಹಾಕಿಲ್ಲ, ಸ್ವೀಟ್ ಮಾಡಬೇಕು.
ಸ್ನ್ಯಾಕ್ಸ್ ಏನಾಗುತ್ತೆ?
ಇವಾಗ ಇವಳನ್ನ ತಿನ್ನಿಸಿ ಕಳಿಸ್ತೀನಿ.
ಒಂದು ಬಿಸ್ಕೆಟ್.
ಇದ್ಯಾವುದಿದು ಜರ್ಕಿನು?
ಎಲ್ಲ ತಗೊಂಡಾಗಂತ ಸುಮ್ಮನೆ.
ಇರ್ಲಿ ಅಂತ ಮಳೆ ಬರ್ತೈತೆ.
ರೀ, ಅದ್ ಎಷ್ಟ್ ಜರ್ಕಿನ್ಗಳು ಎಸಿತಾ ಇದೀನಿ ನೋಡ್ರಿ, ತಂದ್ ತಂದ್ ಎತ್ತಾಕಿದೀನಿ ಕಣ್ರಿ.
ಇಲ್ಲ.
ಕೆಳಕ್ಕೆ ಎಲ್ಲ ಬಿಸಾಕಿದೀನಿ.
ಮತ್ತು ನನಗೆ ಹಾಕೊಳಕ್ ಒಂದು ಸಿಗ್ಲಿಲ್ವಲ್ಲ.
ಇಡಿಯ ಹಾಕತ್ತಾ ಇಲ್ವಲ್ಲ ಇವಾಗ ಕಲರ್ ಡ್ರೆಸ್ಗೆ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ ಎಲ್ಲ ಅದನ್ನು.
ಯೂನಿಫಾರ್ಮ್ ಒಂದು ಇರಲಿಲ್ಲ ಅಂತ ತಗೊಂಡೆ.
ಕಾಸು ಐತೆ, ಇನ್ನೇನ್ ಮಾಡ್ತೀರಾ, ಕುಣಿತಾ ಇರುತ್ತೆ ಕಾಸು.
ಯಾವ ಕಾಸು? ಯಾವ ಕಾಸು?
ಅದೇ ನಾವು ಖರ್ಚು ಮಾಡಿದ್ರೆ ಮಾತ್ರ ಇನ್ನಿಲ್ಲ. ಇವಾಗ ಸ್ವೀಟ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಸ್ವೀಟ್ಗೆ ಅಂದರೆ ಸಾಬುದಾನಿ ಖೀರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಇದನ್ನ ಮುಂಚೆ ಒಮ್ಮೆ ಮಾಡಿದಾಗ ಇದನ್ನ ಫುಲ್ ಡೀಟೇಲ್ ಆಗಿ ರೆಸಿಪಿ ತೋರಿಸಿ ಅಂತ ಕೇಳಿದ್ರಿ, ಅದಕ್ಕೋಸ್ಕರ ಇವತ್ತು ಅದರ ರೆಸಿಪಿನೂ ಕೂಡ ಶೇರ್ ಮಾಡೋಣ, ಹಾಗೆ ನೈವೇದ್ಯಕ್ಕೆ ಮಾಡ್ಕೊಂಡು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸಾಬುದಾನಿ ಇದು ನಾನು ಇಲ್ಲಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ಬಿಡ್ತೀನಿ. ಇಲ್ಲಿ ನಾನು ತಗೊಂಡಿರೋದು ನೈಲಾನ್ ಸಾಬುದಾನಿ. ಇದನ್ನು ನಾನು ನೈಟೇ ನೆನೆಯೋದಕ್ಕೆ ಹಾಕಿದ್ದೆ. ಇವಾಗ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಇವಾಗ ಈ ಸಾಬುದಾನಿಗಳನ್ನ ಹಾಕ್ಕೊಳ್ತೀನಿ. ಇವಾಗ ಇದು ಚೆನ್ನಾಗಿ ಬೇಯಲಿ, ಜೊತೆಗೆ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಫಸ್ಟು ಬೇಯಲಿ, ಇದು ಪೂರ್ತಿಯಾಗಿ.
ಇವಾಗ ಸಾಬುದಾನಿ ಬೆಂದಿದ್ದಾಗಿದೆ. ಇದರಲ್ಲಿ ಸಾಬುದಾನಿ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಲ್ವಾ? ಈ ಟೈಮ್ನಲ್ಲಿ ನಾವು ಕಾಯ್ದಕ್ಕಿಟ್ಟಿದ್ವಲ್ಲ ಆ ಹಾಲನ್ನ ಹಾಕ್ಕೊಳ್ಬೇಕಾಗುತ್ತೆ. ನಾನು ಹಾಫ್ ಲೀಟ್ರಷ್ಟು ಹಾಲನ್ನ ಕಾಯ್ದಕ್ಕಿಟ್ಟಿದ್ದೆ. ಇನ್ನು ಎಕ್ಸ್ಟ್ರಾ ನೀರು ಕೂಡ ಇದೆ, ಅದು ಕೂಡ ಇದ್ದರೆ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ಅದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದ್ರ ಜೊತೆಗೆ ನಾನು ಹುರಿದಿರೋ ಅಂಥ ಶಾವಿಗೆನ ಅಂದರೆ ರೋಸ್ಟೆಡ್ ವಾಮಿಯಲ್ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ರೋಸ್ಟೆಡ್ ವಾಮಿಯಲ್ ಇಲ್ಲ ಅಂದರೆ ತುಪ್ಪದಲ್ಲಿ ಹುರಿದ್ಬಿಟ್ಟು ಬೇಕಿದ್ರು ನೀವು ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಹಾಕಿದಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಶಾವಿಗೆ ಚೆನ್ನಾಗಿ ಬೇಯೋವರೆಗೂ ಕೂಡ ನಾವು ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಇನ್ನು ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿ ಬಂದು ಶಾವಿಗೆ ಬೆಂದಿದೆ ಅಂದಾದ ನಂತರಕ್ಕೆ ನಾವು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಸ್ವೀಟ್ನೆಸ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಶುಗರ್ನ ಆ್ಯಡ್ ಮಾಡಿದ್ಮೇಲೆ ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಕು. ಇನ್ನು ಇದು ಚೆನ್ನಾಗಿ ಕುದಿ ಬಂದು ಶಾವಿಗೆ ಎಲ್ಲ ಬೆಂದಿದೆ ಅಂದಾದ ನಂತರ ಹಾಗೆ ಸಕ್ಕರೆನೂ ಕರಗಿದಾದ ನಂತರ ಲಾಸ್ಟ್ ಫೈನಲಿಗೆ ಮುಗೀತು ಅಂತ ಹೇಳಿ ಇದಕ್ಕೆ ಬೇಕಿದ್ರೆ ನೀವು ತುಪ್ಪದಲ್ಲಿ ಹುರಿದಿರೋ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನು ಬೇಕಿದ್ರೂ ಹಾಕೊಳ್ಬೋದು. ಬಟ್ ಆದರೆ ನಾನು ಇಲ್ಲಿ ಚಾಪ್ ಮಾಡಿರೋ ಅಂಥ ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋಡಂಬಿ ಮಾತ್ರ ಚಾಪ್ ಮಾಡಿ ನಾನು ಹಾಕ್ಕೊತಾ ಇದ್ದೀನಿ. ಇದು ನಿಮ್ಮ ಆಪ್ಷನಲ್ಲಿ, ನಿಮ್ಗೆ ಏನು ಬೇಕಾಗುತ್ತೆ ಅದನ್ನು ಡ್ರೈ ಫ್ರೂಟ್ಸ್ನ ಗಾರ್ನಿಷಿಂಗ್ ಹಾಕ್ಕೊಳ್ಬೋದು. ಇನ್ನು ಇವಾಗ ಈಸಿಯಾಗಿ ಇದು ರೆಡಿಯಾಗಿದೆ. ಸಾಬುದಾನಿ ಒಂದು ನೆನೆಸಿಟ್ಕೊಂಡ್ರೆ ಸಾಕು, ಆದಷ್ಟು ಬೇಗ ಈ ಸ್ವೀಟ್ ರೆಡಿಯಾಗುತ್ತೆ. ಟ್ರೈ ಮಾಡಿ ಹಾಗೆ ಕಮೆಂಟ್ ಮಾಡು ಕೂಡ ತಿಳಿಸಿ. ಇನ್ನು ನಾನು ಕೂಡ ಇವಾಗ ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ.
ದೇವ್ರ ಮನೆ ಪೂರ್ತಿಯಾಗಿ ರೆಡಿಯಾಗಿದ್ದಾಯಿತು. ಈ ರೀತಿ ಮಾಡಿದ್ದೀನಿ. ಸಂತು ತಂದಿದ್ದು ಒಂದಷ್ಟು ಹೂಗಳ ಜೊತೆ ಇನ್ನೂ ಒಂದಷ್ಟು ನಾನು ತಂದಿದ್ದವು ಇದ್ವು, ಅದನ್ನು ಸೇರಿಸಿ ಮುಡಿಸಿದ್ದೀನಿ. ಇನ್ನು ಇಲ್ಲಿ ಈ ಫೋಟೋನ ಲಕ್ಷ್ಮೀ ಫೋಟೋ ಇಲ್ಲಿ ಇಟ್ಟಿದ್ದೀನಿ. ಅದೇ ರೂಮಲ್ಲಿ ತೆಗೆದಿದ್ದು ಬೇಡ, ರೂಮಲ್ಲಿ ಹಿಡ್ದು ಅಂತ ಹೇಳಿ ಅದನ್ನು ಇಲ್ಲೇ ಇಟ್ಬಿಟ್ಟಿದ್ದೀನಿ. ಸ್ಪೇಸ್ ಸಾಕಾಗಲ್ಲ ಅಂದ್ಕೊಂಡಿದ್ದೆ, ಅದು ಹೆಂಗಾಯಿತು ಅಂತ ನನಗೆ ಆಶ್ಚರ್ಯ. ಇನ್ನು ಸಂತು ವಾಕ್ ಮುಗಿಸ್ಕೊ ಬರ್ತೀನಿ, ಹಣ್ಣು ತರಲ್ಲ ಅಂತ ಅಂದ್ರೆ ಮಳೆ ಬರ್ತೈತೆ ಅಂದ್ಬಿಟ್ಟು ವಾಪಸ್ ಬಂದು ಕೂತಿದ್ದಾರೆ. ಇನ್ನು 9:15 ಟೈಮು. ನಾನು ಅವ್ರು ತರಲ್ಲ ಅಂದ್ರಲ್ಲ ಅಂತ ಹೇಳ್ಬಿಟ್ಟು ಬಿಗ್ ಬ್ಯಾಸ್ಕೆಟಲ್ಲಿ ಆರ್ಡ್ರ್ ಮಾಡಿದ್ದೀನಿ ಒಂದಷ್ಟು. ಅಂದರೆ ನಾರ್ಮಲಾಗಿ ಯಾವಾಗಲೂ ಆರ್ಡ್ರ್ ಮಾಡತ್ರ ಬನಾನಾ. ಅಯ್ಯೋ, ಈ ಸರಿನೂ ಹಣ್ಣಾಗಿರೋದೇ ಕೊಟ್ಟವ್ರೆ. ಸ್ವಲ್ಪ ಕಾಯಿ ಕೊಟ್ಟಿದ್ರೆ ಯೂಸ್ ಆಗುತ್ತೆ. ಇನ್ನು ಕೊತ್ತಂಬರಿ ಸೊಪ್ಪು, ಪುದೀನ ಇದು ಬೇಕಿತ್ತು, ಇದು ಒಂದಿಷ್ಟು, ಅದಕ್ಕೋಸ್ಕರ ಅಲ್ಲೇ ಆರ್ಡ್ರ್ ಮಾಡಿಬಿಟ್ಟೆ ಅದನ್ನು. ಈ ಸರಿ ಎಷ್ಟು ಚೆನ್ನಾಗಿಲ್ಲ ಪುದೀನ, ಫ್ರೆಶ್ ಇಲ್ಲ. ಕೊತ್ತಂಬರಿ ಪರವಾಗಿಲ್ಲ, ಓಕೆ. ಇನ್ನು ನೈವೇದ್ಯಕ್ಕೆ ರೆಡಿಯಾಗಿದೆ, ಇವಾಗ ಅದನ್ನು ಕೂಡ ಹಾಕಿಟ್ಬಿಡ್ತೀನಿ. ರೆಡಿಯಾಗಿದ್ದಾಗಿದೆ. ಇವಾಗ ನಾನು ಕೂಡ ದೀಪ ಹಚ್ಚಬೇಕು. ಇನ್ನು ಕಳ್ಸದ್ದು ನೀವು ಕೇಳ್ತೀರಾ, ಖಾಲಿ ಕಳಶ ಇದೆ ಅಂತ ಹೇಳಿ. ಬಟ್ ಆದರೆ ನೆನ್ನೆ ಎಲೆ ಇಡೋಣ ಅಂದ್ಬಿಟ್ಟು ಇಲ್ಲಿ ಎಲೆ ತರಿಸಿದ್ದೀನಿ. ಸಾನು ಹೋಗಿದ್ದು, ನಾನು ಹೋಗಿರಲಿಲ್ಲ. ಎಲ್ಲ ಎಲೆನೂ ಇಲ್ಲಿ ಇದು ತೂತಾಗಿದೆ, ಇದು ಆಮೇಲೆ ಇದು ಇಲ್ಲೇನೋ ಡ್ಯಾಮೇಜ್ ಆಗಿದೆ ಇದನ್ನು. ಆಮೇಲೆ ಮತ್ತೆ ಇದು ವಕ್ರ ಪಕ್ರ ತೂತು ಡ್ಯಾಮೇಜು ಎಲ್ಲ ಆಗಿದೆ ಇದರಲ್ಲಿ. ಇದು ಫುಲ್ ಡ್ಯಾಮೇಜ್. ನಮ್ಮ ಸಾನು ಒಂದು ಎಲೆನೂ ಚೆನ್ನಾಗಿ ತರಲಿಲ್ಲ. ಮಮ್ಮಿ ಇದಕ್ಕಿಂತ ಕಚಡವಾಗಿದ್ದು ಇದೇ ಎಷ್ಟೋ ಪರವಾಗಿಲ್ಲ ಅಂತ ಅನ್ಲು. ಈ ಕಾರಣಕ್ಕೆ ನಾನು ಎಲೆ ಇಡೋದಕ್ಕೆ ಹೋಗೋದಿಲ್ಲ. ಅಂದರೆ ಕೆಲವೊಂದು ವಾರ ಇಡ್ಬೋದು, ಕೆಲವೊಂದು ವಾರ ಇಡೋದಕ್ಕಾಗಲ್ಲ, ಚೆನ್ನಾಗಿರೋದು ಸಿಗೋದಿಲ್ಲ ಅಂದ್ಬಿಟ್ಟೆ ಎಲೆ ಇಡೋದೇ ಬೇಡ ಅಂತ ಬಿಟ್ಬಿಟ್ಟಿದ್ದೆ. ಬಟ್ ತರಿಸ್ದೆ, ನೀವು ಹೇಳಿದ್ರಲ್ಲ ಅಂದ್ಬಿಟ್ಟೆ ಕಳೆದ ವಾರ ಹೋಗಿ ಹುಡ್ಕೊಂಡು ತಂದೆ ಇಟ್ಟೆ. ಬಟ್ ಈ ಸರಿ ಲೇಟಾಗಿತ್ತು ನಿನ್ನೆ ನಾನು ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಾನನ್ ಕಳಿಸ್ದೆ, ರೆಡಿ ಮಾಡ್ಕೊತಾ ಇರ್ತೀನಿ ಸಾನು ಪೂಜೆಗೆ ಹೋಗಿ ತಂದ್ಬಿಡವ ಅಂತ ಹೇಳಿ. ನೋಡಿದ್ರೆ ಅಂಥದ್ದು ತಂದವಳೆ, ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಇಟ್ಟಿಲ್ಲ, ಖಾಲಿ ಕಳಶನೇ ಇಟ್ಟಿದ್ದೀನಿ. ನೋಡೋಣ, ಆದರೆ ನೆಕ್ಸ್ಟು ನಾನು ಹೋದಾಗ ಯಾವಾಗಲಾದ್ರೂ ಹುಡುಕಿ ತಂದು ಇಡ್ತೀನಿ. ಇನ್ನು ಇವಾಗ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ.
ಕರ್ಬೇವೆಲ್ಲ ತಿನ್ಕೊಳತ್ತಲ್ಲ ಯಾಕ?
ಒಗ್ಗರಣೆ ಮಾಡಿರೋದಲ್ವ,
ಹ್ಞೂ, ಸೂಪರ್ ಆಯ್ತು.
ಜೊತೆಗೆ ಸ್ವೀಟ್ನು ಕೊಟ್ಟಿದ್ದೀನಿ ಸಂತಗೆ. ಪೂಜೆ ಆಗಿತ್ತಲ್ಲ, ಅದಕ್ಕೋಸ್ಕರ ಸ್ವೀಟುನು. ಡ್ಯೂಟಿಗೆ ಹೋಗಕ್ಕೆ ರೆಡಿಯಾಗಿ ಕೂತವ್ರೆ. ಕನುಷಿನ ನೋಡಿದ್ರೆ, ನಮ್ಮ ಸಂತನ ನೋಡಿದ್ರೆ ಯಾರೂ ಕನುಷಿ ಸಂತು ಬೇರೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನಿನ್ನೆ ಹೊಸ ಜರ್ಕಿನ್ ತಗೊಬಿಟ್ಟಿದ್ದೀನಿ ಅಂದ್ಬಿಟ್ಟು ಬಿಚ್ಚಕ್ ರೆಡಿ ಇಲ್ಲ. ಸೇಮ್ ಕನುಷಿ ಇಲ್ಲ, ನಿಜಾನೇ.
ಸರಿ ಒಳಗೆ
ಬಂಡವಾಳ ಹಾಕಿಲ್ವಾ ಅಂತ ಕೇಳ್ತಾರೆ ಹಾಕೊಂಡ್ರೆ. ನಾನು ಯಾಕ್ರಿ ಹಾಕತ್ತಾ ಇದ್ದೀರಾ ಅಂದ್ರೆ
ಒಳಗಡೆ ಮಳೆ ಕಣೆ.
ಸುಳ್ಳು ಸುಳ್ಳು. ಕನುಷಿ ಥರ ಹೊಸದು ಅಂದ ತಕ್ಷಣ ಹುಚ್ಚು ಆ ಥರ ಇರೋದು. ಸಂತನ ಹೇಳೋದಿಲ್ವಾ ಕನುಷಿ ಥರ ಅಂತ ಹೇಳಿ, ಇದೇ ಥರದ್ರಲ್ಲಿ ಕನುಷಿ ಥರ ಸೇಮು. ನಾನು ಸಾನು ಯಾವ್ದಾದ್ರು ಹೊಸದು ಏನೇ ತಗೊಂಡ್ರು ಅಯ್ಯ ಬಿಡು ಈ ಅಲ್ಲ ನೆಕ್ಸ್ಟ್ ಹಬ್ಬಕ್ಕೆ ಹಾಕೊಳ್ಳೋಣ, ತಕ್ಕೊಟ್ಟಿರೋ ಹಬ್ಬಕ್ಕೂ ಹಾಕೊಳ್ಳಲ್ಲ ಅಂತಾರೆ ನಾವು. ಬಟ್ ಸಂತನು ಕನುಷಿನೂ ಹಿಂಗೆ. ಸ್ವೀಟ್ ಹೆಂಗೈತ್ರಿ?
ಚೆನ್ನಾಗಿ.
ಚೆನ್ನಾಗೈತೆ. ಅರ್ಜೆಂಟಲ್ಲಿ ಅವ್ರೆ ಡ್ಯೂಟಿಗೆ ಹೋಗೋಕೆ, ಅದಕ್ಕೋಸ್ಕರ ತಿಂದು ಓಡ್ತವ್ರೆ. ನಾನಿವಾಗ ತಿನ್ನಬೇಕು, ಇನ್ನೂ ತಿಂದಿಲ್ಲ. ಇವಾಗ ನಾನು ಹಾಕೊಂಡು ತಿಂತೀನಿ. ಇಡ್ಲಿ ಬೇಯದಕ್ಕೆ ಇಟ್ಟಿದ್ದೀನಿ, ಇರೋ ಇಡ್ಲಿನ ಅವ್ರಿಗೆ ಹಾಕೊಟ್ಟೆ, ಇವಾಗ ನನಗೆ ಬೇಯದಕ್ಕೆ ಇಟ್ಟಿದ್ದೀನಿ, ನಾನಿವಾಗ ಹಾಕೊಂಡು ತಿಂತೀನಿ. ಸಾನು ಕನು ಈಗ ಸ್ಕೂಲಿಂದ ಬಂದವ್ರೆ. ಬತ್ತಾ ಇದ್ದಂಗೆ ಸ್ವೀಟ್ ಹಾಕೊಂಡು ಇಡ್ಲಿ ಚಟ್ನಿ ಜೊತೆ ಸೂಪರ್ ಆಗೈತಂತೆ ಸಾನುಗೆ ಕನುಗೆ.
ಬಾಯ್.
ಅಯ್ಯೋ, ವಸ್ತು ಅಲ್ಲ ದೋಸೆ.
ಪಾತ್ರೆ ಎಲ್ಲ ಅದನ್ನು ವಾಶ್ ಮಾಡಿ ಇಟ್ಟಿದ್ದೀನಿ.
ನಂಗಬೇಕು.
ಹ್ಞೂ, ಆಯ್ತು ಆಯ್ತು, ಸಮಾಧಾನ. ಲೆಕ್ಕ ಹಾಕ್ತಾವಳೆ ಎಷ್ಟು ಯಾವುದೈತೆ ಅಂತ.
ಇರು, ಯಾಕಿದೆ?
ಕನು ವೆಯ್ಟಿಂಗ್, ಅದೇ ವೆಯ್ಟ್ ಚೆಕ್ ಮಾಡ್ತಾರಲ್ಲ ಮಿಷಿನ್ ಕೊಡ್ಲಾ, ಇಲ್ಲ ಅಳತೆ ಸುರಿತಾರಲ್ಲ, ಇದೇನು ಲೀಟರ್ದು?
ನಿಂಗಿದೆ.
ಸರಿ ಆಯಿತು, ಎತ್ಕೊಂಡು ನಡಿ. ಪಾತ್ರೆ ಎಲ್ಲ ವಾಶ್ ಮಾಡಿ ತುಂಬಿಟ್ಟಿದ್ದೀನಿ. ಇವಾಗ ಅವ್ರಿಗೆ ತಿಂಡಿ ಹಾಕೋ, ಊಟ ಹಾಕೊಟ್ಟಿದ್ದೀನಿ, ತಿಂಡಿನೇ ಅದು.
ಮಸ್ತು ಬಂದು ಹುಡ್ಗಿ ಬಂದು ಅಯ್ಯಯ್ಯೋ, ಮಸ್ತು ಬಂದು ಹುಡ್ಗಿ ಬಂದು ಅಯ್ಯಯ್ಯೋ.
ಆಯ್ತು ನಡಿ. ಬೆಳಗ್ಗೆ ಹೋಗಿರೋ ಕರೆಂಟು ಇನ್ನೂ ಕೂಡ ಕರೆಂಟ್ ಬಂದಿಲ್ಲ. ಹಾಗಾಗಿ ನಾನು ಇಲ್ಲೇ ಕೂರಿಸಿ ತಿನ್ನಿಸ್ತಾ ಇದ್ದೀನಿ. ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊತಿದ್ರು, ಬಟ್ ಬೆಳಕಿಲ್ವಲ್ಲ ಅಂದ್ಬಿಟ್ಟು ಇಲ್ಲಿ ಕೂತ್ಕೊಳ್ಳಿ ಅಂತ ಕೂರಿಸಿದ್ದೀನಿ. ಬಟ್ ಚೆಲ್ಲಿದ್ರೆ ಕನು ಒದೆ ಗ್ಯಾರಂಟಿ. ಹಾಂ, ಕೊಲೆ ಬಸವ ಸುಮ್ಮನೆ ಹಿಂಗೆ ಅಳ್ಳಾಡಿಸ್ತಾಳೆ.
ಅಂದ್ರೆ
ಕೊಲೆ ಬಸವ ಅಂದರೆ ಈ ದೇವರು ಮಾಡೋರು ಬರ್ತಾರಲ್ಲ ಹಸುನ್ ಕರ್ಕೊಂಡು, ಅವ್ರಿಗೆ ಕಾಸು ಕೊಡ್ಸಿದ ತಕ್ಷಣ ಹಿಂಗೆ ಹಿಂಗೆ ಅನಿಸ್ತಾರೆ, ಅದನ್ನು ಕೊಲೆ ಬಸವ ಅಂತಾರೆ.
ಹಂಗಾಯ್ತಾ?
ಅದೇ ತಲೆ ಅಲ್ಲಾಡ್ಸು, ಇದು ಮಾಡು, ಆಶೀರ್ವಾದ ಮಾಡು ಅಂದರೆ ಮಾಡುತ್ತಲ್ಲ, ಅದಕ್ಕೆ ಕೊಲೆ ಬಸವ ಅನ್ನೋದು. ಏನೋ ಅದಕ್ಕೆ ಇಲ್ಲಿ ಹಾಕೊಟ್ಟಿದ್ದೀನಿ. ಬೆಳಗ್ಗೆ ಅಂದರೆ ಮಿನಿಮಮ್ ಅಲ್ಲ, ಮ್ಯಾಕ್ಸಿಮಮ್ 12 ಗಂಟೆಲಿ ಹೋಗಿರ್ಬೋದೇನೋ, ಇನ್ನೂ ಕರೆಂಟ್ ಬಂದಿಲ್ಲ. <clears throat> ಮೊಬೈಲಲ್ಲಿ ಚಾರ್ಜ್ಗಳೆಲ್ಲ ಖಾಲಿ ಆಗ್ತಿದ್ದಾವೆ, ಏನಕ್ಕೆ ಅಂತ ಗೊತ್ತಿಲ್ಲ, ನೋಡೋಣ. ಇನ್ನು ಸಂತು ಇವಾಗ ಡ್ಯೂಟಿಯಿಂದ ಬಂದು ಅವರು ಕೂತಿದ್ದಾರೆ, ಅವ್ರಿಗೇನು ಊಟ ಬೇಡವಂತೆ. ಸೊ ಹಾಗಾಗಿ ನಾನು ಇಡ್ಲಿ ಮತ್ತು ಮೊಳಕೆ ಕಾಳು ಸಾಂಬಾರಿತ್ತು, ನಿನ್ನೆ ನೈಟ್ ಮೊಳಕೆ ಕಾಳು ಸಾಂಬಾರಿತ್ತು, ಅದು ಮಸಾಲೆ ಸಾಂಬಾರು ಚೆನ್ನಾಗಿರುತ್ತೆ ಇಡ್ಲಿ ಜೊತೆ ಅಂದ್ಬಿಟ್ಟು ಅದನ್ನು ತಿಂದೆ.
ಮಮ್ಮಿ,
ಹಾಗಾಗಿ ಸಂತನು ಊಟ ಬೇಡ, ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಜಸ್ಟ್ ಬಂದರು, ಮಕ್ಕಳು ಬರ್ತಾ ಇದ್ದಂಗೆ. ಮಕ್ಕಳು ಬಂದು ಒಂದು 10 ನಿಮಿಷ ಆಗಿತ್ತು, ಹಾಗೆ ಬಂದರು ಸಂತು. ನಾನು ಎಲ್ಲ ಕೆಲಸನೂ ಮುಗಿಸಿದ್ದಾಯಿತು. ಇನ್ನು ಸಂಜೆ ದೀಪ ಹಚ್ಚಬೇಕು. ಇವಾಗ ಬೆಳಗ್ಗೆಯಿಂದ ಮಲ್ಕೊಳ್ಳೋಣ ಅಂತ ಮಲಗಿದೆ, ಕರೆಂಟ್ ಇಲ್ಲದೆ ಇದ್ರೂ ನಿದ್ರೆ ಬರಲಿಲ್ಲ, ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಟ್ಯೂಷನ್ ಇಲ್ಲ.
ಹೆಂಗೋ ನಮ್ಗೆ ಇವತ್ತು ಟ್ಯೂಷನ್ ಇಲ್ಲ.
ಹ್ಞೂ ಹೋ, ಕಾಯ್ತಾವಳ ಅದಕ್ಕಾಗೇನೆ.
ಅವ ಆಚೆ ಕರ್ಕೊಂಡೈತಿ ಅಂತ.
ಆಚೆ ಕರ್ಕೊಂಡು ಹೋಗ್ತೀನಿ ಅಂತಂತೆ. ಮೂತಿ ನೋಡಿ, ಮೂತಿಯ ಕನುಷಿ ಮೂತಿ ನೋಡಿದ್ರೆ ನನಗೆ ಏಯ್ ತೂ ಆಯ್ತು ಹೋಗೋ, ತಿನ್ನು ಕರೆಕ್ಟಾಗಿ. ಬರ್ರೀ ಸಂತು ಥರ ಡವ್ ಮಾಡೋದ್ರಲ್ಲೇ ಜೀವನ ನಮ್ಮ ಕನುಷಿದು. ಅಯ್ಯೋ ಕನು ಥೂ, ತಿನ್ನೋರ್ಗ ಅಸಹ್ಯ ತರಿಸ್ಬಿಡ್ತೀಯ, ಹೋಗ್ಬಿಡ ಆ ಕಡೆ. ಏನೋ ಇವಾಗ ಕೂತು ರೆಸ್ಟ್ ಮಾಡ್ತೀನಿ ಅಂದರೆ ದೀಪ ಹಚ್ಬಿಟ್ಟು ಸಂತು ಆಚೆ ಕರ್ಕೊಂಡು ಹೋಗ್ತೀನಿ. ಅಂದ್ರೆ ಸಂತು ಕರ್ಕೊಂಡು ಹೋಗ್ತೀರಿ?
ಕರೆಂಟ್ ಬಂತು.
ಕರೆಂಟ್ ಬಂತಾ? ವಾ, ಕರೆಂಟ್ ಬಂದ್ಬಿಡ್ತು. ಅಲ್ಲಿ ಬೆಳಗ್ಗೆಯಿಂದ ಕರೆಂಟ್ ಇರಲಿಲ್ಲ.
ಇನ್ನು ಪೂಜೆ ಮಾಡಿ ಮುಗಿಸ್ದೆ. ನಾನು ಕೂಡ ಪೂಜೆ ಮಾಡಿ ಮುಗಿಸಿ ಅಡುಗೆ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಬಂದೆ. ಅಡುಗೆಗೆ ಅಂದರೆ ಸಿಂಪಲಾಗಿ ಈಸಿಯಾಗಿ ಫಾಸ್ಟಾಗಿ ಆಗುವಂಥದ್ದು ರಸಮ್ನ ಮಾಡ್ತಾಯಿದ್ದೆ. ಅಂದರೆ ನಮ್ಮೆಲ್ರಿಗೂ ಫೇವ್ರೇಟ್ ರಸಮು. ತುಂಬ ದಿನ ಹೋಗಿತ್ತು ರಸಮ್ ತಿಂದು, ಅದಕ್ಕೋಸ್ಕರ ತಿನ್ನಬೇಕು ಅಂತ ಅನಿಸ್ತಿತ್ತು. ಹಾಗಾಗಿ ರಸಮ್ ಮಾಡಿಬಿಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾಯಿದ್ದೆ. ಅಂದರೆ ಈಸಿಯಾಗಿ ಆಗುತ್ತೆ ಅಂತ ಹೇಳಿದೆ ಅಲ್ವಾ. ಸ್ವಲ್ಪ ಬೇಳೆ, ಹಾಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಇದಿಷ್ಟೂ ಹಾಕಿಬಿಟ್ಟು ಸ್ವಲ್ಪ ಜೀರಿಗೆ ಪುಡಿ, ಮೆಣಸಿನ ಪುಡಿ ಇದನ್ನೆಲ್ಲ ಹಾಕಿ ನಾವು ಒಂದು 4 ಕೂಗಿಸಿ ತೆಗೆದು ಒಗ್ಗರಣೆಗೆ ಹಾಕಿದೆ ಅಂದರೆ ಈಸಿಯಾಗಿ ರಸಮ್ ರೆಡಿ ಆಗಿಬಿಡುತ್ತೆ. ಹಾಗಾಗಿ ಇದೇ ರಸಮ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅದಲ್ಲದೆ ನಮ್ಮೆಲ್ರಿಗೂ ಈ ರಸಮ್ ತುಂಬ ಇಷ್ಟ ಆಗುತ್ತೆ. ಇನ್ನೂ ಒಂದು ಈರುಳ್ಳಿ ಎಲ್ಲರೂ ರಸಮ್ಗೆ ಯೂಸ್ ಮಾಡಲ್ಲ, ಬಟ್ ನಾನು ಈ ರಸಮ್ಗೆ ಈರುಳ್ಳಿ ಕನ್ಫರ್ಮ್ ಆಗಿ ಯೂಸ್ ಮಾಡೇ ಮಾಡ್ತೀನಿ, ಕನ್ಫರ್ಮ್ ಆಗಿ ಯೂಸ್ ಮಾಡೇ ಮಾಡ್ತೀನಿ. ಇನ್ನು ಹಾಗೆ ರಸಮ್ ಮಾಡೋದಕ್ಕೆ ಇಟ್ಬಿಟ್ಟು ನಾನು ಕೂಡ ಕಿಚನ್ ಕ್ಲೀನ್ ಮಾಡಿ ಮುಗಿಸ್ಬಿಡೋಣ ಅಲ್ಲೇ ಅಂತ ಹೇಳಿ ಕಿಚನ್ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಒಂದಷ್ಟು ಕಮೆಂಟ್ಗಳು ತುಂಬ ದಿವಸದಿಂದ, ಒಂದಷ್ಟಲ್ಲ, ಇದೇ ಕಮೆಂಟು ರೆಗ್ಯುಲರಾಗಿ ಬರ್ತಿತ್ತು. ಅದನ್ನು ಆನ್ಸರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ನೀವೆಲ್ಲಿಂದ ಅಡುಗೆ ಕಲ್ತ್ರಿ ಇಷ್ಟು ಚೆನ್ನಾಗಿ, ಯಾಕೆ ನೀವು ಹೇಗೆ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡ್ತಾನೆ ಇದ್ರಿ. ಅದಕ್ಕೆ ಆನ್ಸರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಅಡುಗೆ ಕಲ್ತಿದ್ದು ಅಂದರೆ ನಾನು ತುಂಬ ಚಿಕ್ಕ ವಯಸ್ಸಿಂದಲೇ ಅಡುಗೆ ಮಾಡೋದು ಅಂದರೆ ತುಂಬ ಹುಚ್ಚಿತ್ತು. ಅವಾಗಲಿಂದ ಅಡುಗೆ ಮಾಡೋದನ್ನು ಕಲಿಬೇಕು ಅನ್ನೋದು. ಅಂದರೆ ನಾನು ಫೋರ್ತ್ ಸ್ಟ್ಯಾಂಡರ್ಡಲ್ಲೇ ಅಡುಗೆ ಮಾಡೋದಕ್ಕೆ ಶುರು ಮಾಡಿದೆ. ಅಂದರೆ ಅಮ್ಮ ಮಾಡ್ತಾಯಿದ್ದಿದ್ದು ಸಾಂಬಾರು ಮನೆಯಲ್ಲಿ, ಅದನ್ನೆಲ್ಲ ನೋಡಿ ಕಲಿತಾ ಇದ್ದೆ ಆವಾಗ. ಸೊ ಅಲ್ಲಿ ನಾನು ಅಡುಗೆನ ಸ್ಟಾರ್ಟ್ ಮಾಡಿದ್ದು. ಇನ್ನೊಂದೇನು ಗೊತ್ತಾ, ನಾವು ಏನಾದರೂ ಕಲಿಬೇಕಾದ್ರೆ ಅಪ್ರಿಷಿಯೇಟ್ ಮಾಡೋರು ಇರಬೇಕು, ಅಂದರೆ ಸಪೋರ್ಟಿವ್ ಆಗಿರೋರು ಇರಬೇಕು. ನಮಗೆ ಆ ವಯಸ್ಸಿನಲ್ಲಿ ನಮ್ಮಪ್ಪ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ರು. ನಾನು ಮುಂಚೆನೂ ಒಂದು ವೀಡಿಯೋದಲ್ಲಿ ಇದನ್ನು ಹೇಳಿದ್ದೀನಿ, ನಮ್ಮಪ್ಪನೇ ನಾನು ಅಡುಗೆ ಕಲಿಯೋದಕ್ಕೆ ಕಾರಣ ಅಂತ ಹೇಳಿ. ಹಾಗೆಯೇ ಸಪೋರ್ಟ್ ಮಾಡ್ತಿದ್ರು. ಆವಾಗ ನಾನು ಮನೆಯಲ್ಲಿ ಅಡುಗೆ ಮಾಡ್ತಿದ್ದೆ. ಏನು ಮಾಡಿದ್ರು ಅಪ್ಪ ಹೇಳೋರು, ಸೂಪರ್ ಆಗೈತೆ ಮಗಳೇ, ಸಖತ್ತಾಗಿ ಮಾಡಿದ್ಯಾ ಮಗಳೇ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡ್ತಿದ್ರು. ನನಗೆ ಅವ್ರ ಖುಷಿ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಅಯ್ಯೋ, ನಾನು ಅಡುಗೆ ಮಾಡೋದ್ರಿಂದ ಇಷ್ಟೊಂದು ಖುಷಿ ಪಡ್ತಾರಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಅದೇ ಮನೆಯಲ್ಲಿ ಅದನ್ನು ಕಲಿತೆ. ಅದಾದಮೇಲೆ ಕುಕ್ರಿ ಶೋಗಳು ಬರ್ತಿದ್ವಲ್ವ, ಅದನ್ನು ನೋಡಿ ಅಡುಗೆ ಮಾಡೋದಕ್ಕೆ ಶುರು ಮಾಡಿದೆ. ಬಟ್ ಆವಾಗ ಕುಕ್ರಿ ಶೋನಲ್ಲಿ ಅವರು ಬಳಸ್ತಾ ಇದ್ದಿದ್ದು ಇಂಗ್ರೀಡಿಯೆಂಟ್ಸ್ ಎಲ್ಲ ಸಿಗ್ತಾ ಇರಲಿಲ್ಲ, ಮನೆಯಲ್ಲಿ ತಂದ್ಕೊಡೋ ಅಂಥ ಪರಿಸ್ಥಿತಿ ಅವ್ರಿಗೆ ಇರ್ತಾ ಇರಲಿಲ್ಲ. ಆ ಟೈಮಲ್ಲಿ ಏನು ಮಾಡ್ತಿದ್ದೆ ಅಂದರೆ, ಅದ್ರ ಬದಲಾಗಿ ಇದನ್ನು ಹಾಕಿ ಮಾಡೋಣ, ಅದನ್ನು ಹಾಕಿ ಮಾಡೋಣ ಅಂತೇಳಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ನನ್ನ ಅಡುಗೆನ. ಅದು ಹಾಗೇನೇ ಅಭ್ಯಾಸ ಆಗ್ತಾ ಬಂದು ಇವಾಗ ನನಗೆ ಏನು ಹಾಕಿದ್ರೆ ಸರಿ ಹೋಗುತ್ತೆ, ಇದ್ರ ಬದಲಾಗಿ ಇನ್ನೇನು ಬಳಸ್ಬೋದು, ಏನು ಮಾಡ್ಬೋದು ಅನ್ನೋದು ಇವಾಗ ಅವತ್ತಿನ ಕಷ್ಟ ಇವತ್ತು ನನಗೆ ಕಲಿಸಿದೆ ಅಡುಗೆನೂ ಕೂಡ ಅಂತ ಹೇಳ್ಬೋದು. ಜೊತೆಗೆ ನಮ್ಮ ಅಪ್ಪನೂ ಕೂಡ ಕಾರಣ ಅಂತ ಹೇಳ್ಬೋದು. ಇನ್ನು ಸಂತುನ ಮದುವೆ ಆದಮೇಲೆ ನಾನು ಅಡುಗೆಗೆ ಅದು ಬೇಕು ಇದು ಬೇಕು ಅಂತಂದರೆ ಯಾವುದೂ ಇಲ್ಲ ಅನ್ನಲ್ಲ, ಸಂತು ಮಾತ್ರ ಕೇಳಿದ್ದೆಲ್ಲದನ್ನು ತಂದು ಕೊಡ್ತಾರೆ. ಹಾಗೆ ನಾನು ಮಾಡಿರೋ ಅಡುಗೆನ ತಿಂದು ಅವರು ಕೂಡ ಖುಷಿಯಿಂದ ಅಪ್ರಿಷಿಯೇಟ್ ಮಾಡ್ತಾರೆ. ಅದು ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನನ್ನಿಂದ ಯಾರಾದರೂ ಸ್ವಲ್ಪ ಖುಷಿಯಾಗಿದ್ದಾರೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಅಡುಗೆ ಅಂತ ಅಲ್ಲ, ಯಾವುದೇ ವಿಚಾರದಲ್ಲಾದ್ರೂ ಕೂಡ ನನಗೆ ಖುಷಿ ಅನಿಸುತ್ತೆ. ಬಟ್ ಆದರೆ ನಾನು ಒಬ್ಬಳು ಗೃಹಿಣಿಯಾಗಿ ನನ್ನಿಂದ ಇನ್ನೇನು ಖುಷಿ ಪಡಿಸೋದಕ್ಕೆ ಸಾಧ್ಯ ಇದೆ, ಇದೇನೇ ಮೇಯ್ನ್ ಅಲ್ವಾ. ಹಾಗಾಗಿ ನಾನು ಅಡುಗೆನ ಇಷ್ಟಪಟ್ಟು ಖುಷಿಯಿಂದ ಮಾಡ್ತೀನಿ. ಅದನ್ನು ತಿಂದು ಅವರು ಕೂಡ ಖುಷಿ ಪಡ್ತಾರೆ. ಅದನ್ನು ನೋಡೋದು ನನಗೆ ಇನ್ನೂ ಖುಷಿ ಅನಿಸುತ್ತೆ. ಹಾಗಾಗಿ ನಾನು ಅಡುಗೆನ ಈ ರೀತಿ ಕಲ್ತಿದ್ದೀನಿ. ಇನ್ನು ಇಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಇದ್ಮೇಲೆ ಅಡುಗೆ ಚೆನ್ನಾಗಿ ಮಾಡಲೇಬೇಕಲ್ವ. ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ನಾನು ಅಡುಗೆನ ಚೆನ್ನಾಗಿ ಮಾಡ್ತೀನಿ ಅಂತ ಅನಿಸ್ತಿದೆ ಅಂತ ಅನ್ಕೊತೀನಿ. ಇನ್ನು ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ, ನನ್ನ ಅಡುಗೆ ಕಲ್ತಿರೋ ಸ್ಟೋರಿ ಬಗ್ಗೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಕೂಡ ಕಿಚನ್ ಕ್ಲೀನ್ ಮಾಡಿ ಮುಗಿಸ್ದೆ. ಅಷ್ಟರಲ್ಲಿ ರಸಮು ಕೂಡ ರೆಡಿ ಆಯಿತು. ಇನ್ನು ರೈಸ್ ಮಾಡೋದಷ್ಟೇ.
ನಾನು ಸಾನು ಊಟ ಮಾಡಿ ಮುಗಿಸಿದ್ದಾಯ್ತು. ನಮಗೆ ರಸಮ್ ಮಾಡಿಬಿಟ್ರೆ ಸರಿ, ಬೇಗ ಊಟ ಮಾಡಿಬಿಡ್ಬೇಕು. ಸಾನುಗೂ ಫೇವ್ರೇಟು ರಸಮು, ನನಗೂ ಫೇವ್ರೇಟು. ಅದಕ್ಕೋಸ್ಕರ ನಾವಿಬ್ಬರು ಊಟ ಮಾಡಿ ಮುಗಿಸ್ಬಿಟ್ವಿ. ಬಟ್ ಸಂತುಗೆ ಕನುಷಿಗೆ ಬೇಡವಂತೆ ಇವಾಗಲೇ. ಕನುಷಿನೂ ರಸಮ್ ಇಷ್ಟಪಡ್ತಾಳೆ, ಬಟ್ ಸಂತು ಊಟ ಮಾಡೋಗಂಟ ಕನುಷಿ ಊಟ ಮಾಡಲ್ಲ. ನಾನಿರ್ಬೇಕೆಲ್ಲಾದರೂ ಹಸ್ಕೊಂಡು, ಅವ್ರ ಅಪ್ಪನಿಗೋಸ್ಕರ ಅವಳಿರ್ತಾಳೆ ಹಸ್ಕೊಂಡು. ನಮಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ನಾನು ಮಧ್ಯಾಹ್ನ 2 ಇಡ್ಲಿ ತಿಂದಿದ್ದೆ ಅಷ್ಟೇ, ಅದಕ್ಕೋಸ್ಕರ ಜಾಸ್ತಿ ಹಸ್ವಾಗ್ತಿತ್ತು. ನಾನು ಊಟ ಮುಗಿಸ್ದೆ. ಇನ್ನು ಕಿಚನೆಲ್ಲ ಕ್ಲೀನ್ ಆಗಿದ್ದಾಗಿದೆ. ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತೀನಿ. ನಮ್ಮ ಕನುಷಿ ಯಾಕೋ ಇವತ್ತು ಫುಲ್ ಸೈಲೆಂಟಾಗಿ ಕೂತ್ಬಿಟ್ಟವಳೆ. ಅವರಪ್ಪ ಸ್ವಲ್ಪ ಬೈದರು, ಅದಕ್ಕೋಸ್ಕರ ಫುಲ್ ಸೈಲೆಂಟ್ ಆಗಿಬಿಟ್ಟವಳೆ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ
Thank you so much.
Thank you so much.
Kanushi ಹೇಳ್ತಿದ್ಲು, ಬಟ್ ಇವತ್ತು ಯಾಕೋ ಹೇಳೋ ಮನಸ್ಸಿಲ್ಲ ಅವಳಿಗೆ.